Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಹಾರೈಸ್ತೀನಿ. ಈ ಹಿಂದಿನ ವ್ಲಾಗ್ನಲ್ಲಿ ನಾನು ಮೈಸೂರಿಗೆ ಹೋಗಿ ಆಷಾಢ ಮಾಸದಲ್ಲಿ ಅಮ್ಮನವರಿಗೆ ಮಡ್ಲಕ್ಕಿಯನ್ನ ಪೂಜೆಯನ್ನ ಮಾಡಿಸ್ಕೊಂಬಂದ್ವಿ ನಾನು ಮತ್ತೆ ನನ್ನ ತಂಗಿ ಅಂತ ಹೇಳಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಭರ್ಜರಿ ಡಿಸ್ಕೌಂಟ್ ಶಾಪಿಂಗ್ ಅಂತ ಕೂಡ ನಾನು ಹಾಕಿದ್ದೆ. ಮತ್ತಲ್ಲಿ ಸೀರೆಗಳನ್ನೆಲ್ಲಾನು ಕೂಡ ನೀವು ಆ ವಿಡಿಯೋದಲ್ಲಿ ನೋಡಿದ್ರಿ. ಆ ವಿಡಿಯೋವನ್ನು ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೋಡಬಹುದು. ಅಲ್ಲಿ ಹೋಗಿ ಏನೇನು ನಾವು ಶಾಪಿಂಗ್ ಮಾಡಿದ್ವಿ, ನಾವು ನಾನು ಮತ್ತು ನನ್ನ ತಂಗಿ ಯಾವ ಸೀರೆಗಳನ್ನ ತಗೊಂಡ್ವಿ ಅನ್ನೋದನ್ನ ಈಗ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಈಗ ನೋಡಿ, ಒಟ್ಟು ನಾಲ್ಕು ಸೀರೆಗಳನ್ನು ನಾವು ತಗೊಂಬಂದ್ವಿ. ಈ ನಾಲ್ಕು ಸೀರೆಗಳಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಹೇಳಿ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ನಾಲ್ಕು ಸೀರೆಗಳು, ಅದರಲ್ಲಿ ಮೂರು ಸೀರೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್. ಈಗ ಮೊದಲನೇದಾಗಿ ಓಪನ್ ಮಾಡ್ತಾ ಇರುವಂತಹ ಸೀರೆ ಟೊಮೆಟೊ ರೆಡ್ ಕಲರ್ನಲ್ಲಿರುವಂತಹ ಸೀರೆ. ಸೀರೆಯ ಒಡಲು ಪೂರ್ತಿ ಸಿಂಗಲ್ ಚೆಕ್ಸ್ನಲ್ಲಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಸುಂದರವಾಗಿದೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಅಷ್ಟೊಂದು ಜನದಟ್ಟಣೆಯಲ್ಲಿ ನಾವು ಇಷ್ಟರ ಮಟ್ಟಿಗೆ ಸೀರೆ ಸೆಲೆಕ್ಟ್ ಮಾಡಿದ್ದೆ ಅದ್ಭುತ ಅಂತ ಹೇಳಿ ನನಗನ್ನಿಸ್ತು. ಆದರೂ ನಮ್ಗೆ ಒಳ್ಳೆ ಸೀರೆನೇ ಸಿಕ್ಕಿದೆ ಅಂತ ಹೇಳಿ ನನ್ನ ಭಾವನೆ. ನೋಡಿ, ಈ ರೀತಿನಲ್ಲಿ ಪಲ್ಲು ಬಂದಿದೆ ಮತ್ತು ಈ ರೀತಿನಲ್ಲಿ ಪ್ಲೈನ್ ಬ್ಲೌಸ್ ಇದೆ. ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ, ಆದರೆ ನೇರವಾಗಂತೂ ತುಂಬ ಸುಂದರವಾಗಿದೆ ಸೀರೆ. ಕ್ರೇಪ್ ಸ್ಯಾರೀಸ್ ಎಲ್ಲ ಗ್ರಾಮ್ ಲೆಕ್ಕದಲ್ಲಿ ತಗೊಳ್ಳೋದು. ಇದು ಒನ್ ಫಿಫ್ಟಿ ಗ್ರಾಮ್ ಇರುವಂತಹ ಸೀರೆ. ತುಂಬ ಚೆನ್ನಾಗಿ ನೇಯ್ಗೆ ಕೆಲಸ, ಫಿನಿಶಿಂಗ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಡಿಸ್ಕೌಂಟಲ್ಲಿ ಕೂಡ ಸಿಕ್ಕಿದ್ದು ನಮಗೆ ತುಂಬ ಖುಷಿ ಆಯಿತು. ನೀವು ಕೂಡ ಒಮ್ಮೆ ಭೇಟಿ ಕೊಡಿ, ಖಂಡಿತವಾಗಿಯೂ ನಿಮಗೂ ಕೂಡ ತುಂಬ ಒಳ್ಳೊಳ್ಳೆ ಸೀರೆಗಳು ಸಿಗುತ್ತೆ. ನೋಡಿ, ಈಗ ಇದ್ರ ಬೆಲೆಯನ್ನು ಕೂಡ ನಾನು ಕೊಟ್ಟಿರ್ತೀನಿ, ಒಂದು ಬಿಲ್ಲನ್ನೇ ನಿಮಗೆ ಕೊಟ್ಟಿರ್ತೀನಿ, ನೀವು ಅದನ್ನು ಗಮನಿಸಬಹುದು. ಈಗ ಇದ್ರ ಬೆಲೆ ನೋಡಿ ಇಷ್ಟು ಹನ್ನೊಂದು ಸಾವಿರ ಚಿಲ್ಲರೆ ಇದೆ. ಆದರೆ ಅದು ನಮಗೆ ಒಂಬತ್ತು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಹಾಕಿದ್ದಾರೆ. ಟೇಬಲಲ್ಲಿ ಹೋದಾಗ, ಕ್ಯಾಶ್ ಕೊಡೋದಕ್ಕೆ ಹೋದಾಗ ಅಲ್ಲಿ ಮತ್ತೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಒಂಬತ್ತು ಸಾವಿರದ ಆರು ರೂಪಾಯಿಗಳಾಗಿದೆ. ಈಗ ನೀವು ನೋಡ್ತಾ ಇರೋದು ಬೆಂಟೆಕ್ಸ್ ಬಾರ್ಡರ್ ಇರುವಂತಹ ಒಂದು ಪ್ಯಾರೆಟ್ ಗ್ರೀನ್ ಒಡಲು ಮತ್ತು ರಾಯಲ್ ಬ್ಲೂ ಬಾರ್ಡರ್ ಮತ್ತು ಪಲ್ಲು ಇರುವಂತಹ ಸ್ಯಾರಿ ನೋಡ್ತಾ ಇದ್ದೀರಿ. ಈ ಸೀರೆ ಅಂತೂ ಎಲ್ಲ ಸೀರೆಗಳಿಗಿಂತ ತುಂಬ ಕಡಿಮೆ ರೇಟ್ ಆದರೂ ಕೂಡ ತುಂಬ ಚೆನ್ನಾಗಿದೆ ಈ ಸೀರೆ. ಇದು ನಮ್ಮ ತಾಯಿಯವರ ಸೀರೆ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗತ್ತೆ ಅಂತ ಹೇಳಿ ಭಾವಿಸ್ತೀನಿ. ನೋಡಿ, ಇದರ ಬೆಲೆನೂ ಅಷ್ಟೇ ತುಂಬ ಕಡಿಮೆನಲ್ಲೇ ನಮಗೆ ಸಿಕ್ತು. ಇದು ಸಾ ಆರು ಸಾವಿರದ ಎಂಟುನೂರು ರೂಪಾಯಿಗಳಿಗೆ ಈ ಸೀರೆ ನಮಗೆ ಸಿಕ್ಕಿದೆ.
ಈಗ ನೀವು ನೋಡ್ತಾ ಇರುವಂತಹ ಸೀರೆ ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿರುವಂತಹ ಸೀರೆ, ಆಫ್ ಅಂಡ್ ಆಫ್ ಸ್ಯಾರಿ. ಸೀರೆ ಪೂರ್ಣವಾಗಿ ಇದೇ ರೀತಿನಲ್ಲಿ ಬಂದಿದೆ. ಬುಟ್ಟ ಇದೆ ಮತ್ತು ಡಬಲ್ ಚೆಕ್ಸ್ ಕೂಡ ಇದೆ. ಹಸಿರು ಮತ್ತು ಕೆಂಪು ಡಾರ್ಕ್ ರೆಡ್ನಲ್ಲಿ ಕಾಂಬಿನೇಷನ್ನಲ್ಲಿ ನೋಡಿದ ಕೂಡಲೇ ಇದು ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಬ್ಲೌಸ್ ನೋಡಿ ಈ ಥರ ಪ್ಲೈನ್ನಲ್ಲಿ ಬಂದಿದೆ. ತುಂಬ ಇಷ್ಟ ಆಯ್ತು ಈ ಸ್ಯಾರಿ. ಮತ್ತು ಮಹಾಲಕ್ಷ್ಮಿಗೆ ಉಡ್ಸೋದಕ್ಕೆ ಹಸಿರು ಕೆಂಪು ತುಂಬ ಒಳ್ಳೆ ಬಣ್ಣಗಳು ಅಂತ ಹೇಳಿ ಈ ಸೀರೆಯನ್ನೇ ನಾನು ಆಯ್ಕೆ ಮಾಡಿಕೊಂಡೆ. ಚೆನ್ನಾಗಿದೆಯಾ ನೋಡಿ. ಈ ಸೀರೆ ಬೆಲೆ ಕೂಡ ಅಷ್ಟೇ, ತುಂಬ ಹೆಚ್ಚು ಅಂತ ಏನು ಹೇಳೋ ಹಾಗಿಲ್ಲ. ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಿತ್ತು. ಆದರೆ ನಾವು ಬಿಲ್ ಮಾಡಿಸೋದಕ್ಕೆ ಹೋದಾಗ ಅಲ್ಲಿ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತಾರು ರೂಪಾಯಿ ಆಯಿತು. ಈಗ ನೀವು ನೋಡ್ತಾ ಇರೋದು ನಾನು ಗೌರಿ ಹಬ್ಬಕ್ಕೆ ಅಂತ ತಗೊಂಡಿರುವಂತಹ ಮತ್ತೊಂದು ಸೀರೆ. ಇದು ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲ, ಆದರೆ ಅದೇ ಬಿಲ್ಡಿಂಗ್ನಲ್ಲಿ ಸಾಕಷ್ಟು ಎಲ್ಲ ರೀತಿ ಸೀರೆಗಳು, ರೇಷ್ಮೆ ಸೀರೆಗಳು ಕೂಡ ಇದ್ದಾವೆ. ಇದನ್ನ ಇದರ ಬೆಲೆ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಇತ್ತು. ಆದರೆ ಅಲ್ಲಿ ಕೂಡ ಡಿಸ್ಕೌಂಟ್ ಹೋಗಿ ಸಾವಿರದ ನೂರ ಐವತ್ತ ಎರಡು ರೂಪಾಯಿಗಳಿಗೆ ಈ ಸೀರೆ ನನಗೆ ಸಿಕ್ಕಿದೆ. ಗೌರಮ್ನವ್ರಿಗೆ ಈ ಸರಿ ಕೇಸರಿ ಮತ್ತು ಈ ಪರ್ಪಲ್ ಕಾಂಬಿನೇಷನ್ನ ಸೀರೆನ ನಾನು ಉಡಿಸ್ತಾ ಇದ್ದೀನಿ. ಈಗ ನನ್ನ ತಂಗಿ ಒಂದು ಕಾಟನ್ ಡ್ರೆಸ್ ಕೂಡ ತಗೊಂಡ್ರು. ಈ ರೀತಿನಲ್ಲಿದೆ, ಸಿಂಪಲ್ ಆಗಿದೆ, ಆದರೆ ಕಂಫರ್ಟಬಲ್ ಆಗಿರೋಂತಹ ಒಂದು ಡ್ರೆಸ್ಸನ್ನು ಕೂಡ ತಗೊಂಡ್ರು. ಬೆಲೆ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಇತ್ತು. ಆದರೆ ಡಿಸ್ಕೌಂಟ್ ಕಳೆದು ಸಾವಿರದ ನೂರ ಐವತ್ತೆರಡು ರೂಪಾಯಿಗಳಿಗೆ ಈ ಒಂದು ಡ್ರೆಸ್ಸು ಸಿಕ್ತು. ಇದಲ್ಲದೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾನು ಈ ರೀತಿ ಬಳೆಯ ಮಲ್ಹಾರವನ್ನು ತಗೊಂಬಂದೆ. ಈ ರೀತಿ ಕಲರ್ ಕಲರ್ ಬಳೆ, ಅದು ಆಷಾಢ ಲಕ್ಷ್ಮಿ ಪೂಜೆಗಾಗಲೇ ಒಂದಷ್ಟು ಬಳೆಯನ್ನು ನಾನು ಬಳಸ್ಕೊಂಡಿದ್ದೀನಿ. ಮತ್ತು ಈ ವರ್ಷ ಒಂದು ಭತ್ತದ ತೋರಣವನ್ನು ಹಾಕಬೇಕು, ಭತ್ತದ ತೋರಣ ಹಾಕಿ ಅಮ್ಮನವ್ರನ್ನ ನಾನು ಸ್ವಾಗತ ಮಾಡಬೇಕು ಅಂತ ಹೇಳಿ ಇಲ್ಲಿವರೆಗೂ ನಾನು ಬಳಸಿರ್ಲಿಲ್ಲ, ಹಾಕಿರ್ಲಿಲ್ಲ ಈ ಥರ ತೋರಣನ. ಹಾಗಾಗಿ ಅದನ್ನು ಕೂಡ ತಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅರಿಶಿನ ಕುಂಕುಮ ಅಡಿಕೆ ಎಲ್ಲ ಹಾಕಿ ಪ್ಯಾಕ್ ಮಾಡಿದ್ದಾರೆ ಅಂತ. ಇನ್ನೊಂದು ವಿಶೇಷವಾಗಿ ಈಗಾಗಲೇ ಇತ್ತು ಕೈ ಕಾಲು ಎಲ್ಲಾನು, ಆದರೆ ಈ ಸರಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿ ಈ ರೀತಿ ಕೈ ಕಾಲುಗಳನ್ನು ತರಿಸ್ಕೊಂಡಿದ್ದೀನಿ. ನೋಡಿ, ನಾಲ್ಕು ಕೈಗಳಿರುವಂತಹ ಮಹಾಲಕ್ಷ್ಮಿ ಅಮ್ಮನವ್ರಿಗೆ ಅಳವಡಿಸೋದಕ್ಕೋಸ್ಕರ ಅಂತ ಹೇಳಿ ಇದನ್ನ ಎಮ್ ಎಸ್ ಕ್ರಿಯೇಷನ್ಸ್ನಲ್ಲಿ ನಾನು ತೊಗೊಂಬಂದಿರೋದು. ಅಥವಾ ನಾನು ಹೋಗಿರಲಿಲ್ಲ, ನನ್ನ ಸಿಸ್ಟರ್ ಹೋಗಿದ್ರು, ಅವರು ತೊಗೊಂಬಂದಿದ್ದಾರೆ. ಹೇಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದನ್ನ ಹಾಕಿದಾಗ ಮಹಾಲಕ್ಷ್ಮಿ ಅಮ್ಮನವರೇ ಅಲ್ಲಿ ಕೂತಿದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಕೈಕಾಲುಗಳು, ಕ್ವಾಲಿಟಿ ಕೂಡ ಚ ತುಂಬ ಚೆನ್ನಾಗಿದೆ, ಅಲಂಕಾರ ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನೋಡಿ. ಮಹಾಲಕ್ಷ್ಮಿ ಅಮ್ಮನವರ ನಿಜವಾದ ಕೈ ಕಾಲು ಹೀಗೆ ಇರುತ್ತೇನೋ ಅನ್ನೋ ಮಟ್ಟಿಗೆ ಅದು ತುಂಬ ಸುಂದರವಾಗಿ ರೆಡಿ ಮಾಡಿದ್ದಾರೆ. Thanks to M S Creations. ನೋಡಿ, ಎಲ್ಲ ಕಮಲವನ್ನು ಕೊಟ್ಟಿದ್ದಾರೆ ಹಿಂದಿನ ಕೈಗಳಿಗೆ, ವರದ ಹಸ್ತ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿನಲ್ಲಿ ಕೂರಿಸಿದ್ರಂತೂ ಹೇಗಿರುತ್ತೆ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಆನ್ಲೈನಲ್ಲಿ ಇದನ್ನು ಚೆಕ್ ಮಾಡಿದಾಗ ತುಂಬ ಬೆಲೆಯನ್ನು ತೋರಿಸ್ತಾ ಇದ್ದಾರೆ, ಆದರೆ ಇಷ್ಟು ಕೂಡ ಅಲಂಕಾರ ಇಲ್ಲ. ಎಮ್ ಎಸ್ ಕ್ರಿಯೇಷನ್ಸ್ನಲ್ಲಿ ನಮಗೆ ಇದು ಸಾವಿರದ ಎಂಟುನೂರು ರೂಪಾಯಿಗಳಿಗೆ ಸಿಕ್ಕಿದೆ. ವರ್ತಿದೆ ಅನ್ನಿಸ್ತಿದೆ ಅಲ್ವಾ?
ಅಲಂಕಾರ ಮತ್ತು ಕ್ವಾಲಿಟಿ ಎಲ್ಲನೂ ಕೂಡ ಸೂಪರ್ಬ್. ನಾನು ಟೆನ್ಗೆ ಔಟ್ ಆಫ್ ಟೆನ್ನ ಕೊಡ್ತೀನಿ, ಅಷ್ಟು ಚೆನ್ನಾಗಿ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿದ್ದಾರೆ. ಮತ್ತು ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಲ್ಲದೆ ವರಮಹಾಲಕ್ಷ್ಮಿಗೆ ನಾನು ಬಳೆಯ ಮಲ್ಹಾರವನ್ನು, ಎರಡು ಮಲ್ಹಾರವನ್ನು ತೊಗೊಂಬಂದಿದ್ದೆ. ಅದರಲ್ಲಿ ಒಂದು ಮಲ್ಹಾರದಲ್ಲಿ ತೆಗೆದು ಈಗಾಗಲೇ ಆಷಾಢ ಲಕ್ಷ್ಮಿ ಪೂಜೆಗೆ ಬಳಕೆ ಮಾಡ್ಕೊಂಡಿದ್ದೀನಿ. ಅದಲ್ಲದೆ ನಾನು ಈ ಸರಿ ಭತ್ತದ ತೋರಣವನ್ನು ತೊಗೊಂಬಂದಿದ್ದೀನಿ. ಇಲ್ಲಿವರೆಗೂ ನಾನು ಇದನ್ನು ಬಳಕೆ ಮಾಡಿರಲಿಲ್ಲ. ಈ ಈ ಸಾರಿ ನಾನು ಭತ್ತದ ತೋರಣವನ್ನು ಹಾಕಿ ಮಹಾಲಕ್ಷ್ಮಿ ಅಮ್ಮನವ್ರನ್ನ welcome ಮಾಡಬೇಕು ಅಂತ ಹೇಳಿ ಆಸೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ ತೋರಣ? ಇದಲ್ಲದೆ ಈ ರೀತಿ ತಾಮ್ರದ ದೀಪಗಳನ್ನು ಕೂಡ ತರಿಸ್ದೆ. ಇದು ಕೂಡ ಎಮ್ ಎಸ್ ಕ್ರಿಯೇಷನ್ಸ್ನಲ್ಲೇ ತೊಗೊಂಬಂದಿರೋವಂಥದ್ದು. ಇದ್ರ ಬೆಲೆ ಒನ್ ಫಿಫ್ಟಿ ಇರಬಹುದು ಅಂತ ಅನ್ಕೊಳ್ತೀನಿ, ಮರ್ತಿದ್ದೀನಿ ಆಗಲೇ. ಇದಲ್ಲದೆ ಅಮ್ಮನವರ ಒಂದು ಜಡೆಯ ಒಂದು ಸಿಂಗಾರಕ್ಕೋಸ್ಕರ ಈ ರೀತಿ ಕೊಂಡೆಯನ್ನು ಕೂಡ ತ ತರಿಸಿದ್ದೀನಿ. ಇದು ಎರಡು ರೀತಿನಲ್ಲಿ ಹಾಕ್ಬೋದು ನೋಡಿ, ಈ ರೀತಿನಲ್ಲಿ ಮತ್ತೆ ಈ ರೀತಿ ಮಲ್ಲಿಗೆ ದಂಡೆಯ ರೀತಿನಲ್ಲಿ ಕೂಡ ಇದನ್ನು ಅರೇಂಜ್ ಮಾಡಬಹುದು. ಒಂದೊಂದು ವರ್ಷಕ್ಕೆ ಒಂಥರ ಹಾಕಿ ನಾವು ವೆರೈಟಿಯನ್ನು ಮಾಡೋದಕ್ಕೆ ಇದರಿಂದ ಅನುಕೂಲ ಆಗುತ್ತೆ. ಮಹಾಲಕ್ಷ್ಮಿ ಅಮ್ಮನವ್ರನ್ನ ಎಷ್ಟು ರೀತಿ ಅಲಂಕಾರ ಮಾಡಿ ನೋಡಿದ್ರು ಕೂಡ ಮನಸ್ಸಿಗೆ ಸಮಾಧಾನ ಆಗಲ್ಲ. ನನಗಂತೂ ಅಷ್ಟು ಪ್ರೀತಿ ಅಮ್ಮನವರು ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಅವ್ರು ನನ್ನ ಜೊತೆ ಇದ್ದಾರೆ ಅಂತ ಅನ್ನೋ ರೀತಿಯಲ್ಲಿ ಭಾವಿಸ್ಕೊಂಡು ನಾನು ಅವ್ರನ್ನ ಅಲಂಕಾರ ಮಾಡ್ತೀನಿ ಮತ್ತು ತುಂಬ ಭಕ್ತಿಯಿಂದ ಪೂಜೆಯನ್ನು ಕೂಡ ಮಾಡ್ತೀನಿ. ಪ್ರತಿ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಬೆಳ್ಳಿಯನ್ನು ಕೊಂಡ್ಕೊಳ್ತೀನಿ. ಈ ವರ್ಷ ಏನು ತಗೊಳ್ಳೋದು ಅಂದ್ಕೊಂಡಾಗ ನಮ್ಮ ಮನೆಯಲ್ಲಿ ಈಗಾಗಲೇ ಕಾಮಾಕ್ಷಿ ದೀಪ ಇತ್ತು. ಆದ್ರೂ ಕೂಡ ಅದು ನನಗೆ ಗಿಫ್ಟಾಗಿ ಬಂದಿದ್ರಿಂದ ಕ್ವಾಲಿಟಿ ವೈಸ್ ಅಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಈ ಸಾರಿ ಕಾಮಾಕ್ಷಿ ದೀಪವನ್ನು ತಗೊಂಡೆ ಮತ್ತು ಅದ್ರ ಕೆಳಗಡೆಗೆ ಒಂದು ಬೆಳ್ಳಿ ತಟ್ಟೆಯನ್ನು ಕೂಡ ತಗೊಂಡಿದ್ದೀನಿ. ಹೇಗಿದೆ ಕಾಮಾಕ್ಷಿ ದೀಪ? ಗಜಲಕ್ಷ್ಮಿಯನ್ನು ಹೊಂದಿರುವಂತಹ ಕಾಮಾಕ್ಷಿ ದೀಪ. ಇದರ ತೂಕ ಬಂದು ನೂರು ಗ್ರಾಮ್ ಇದೆ. ಬೆಳ್ಳಿ ತಟ್ಟೆ ಕೂಡ ನೂರು ಗ್ರಾಮ್ ಇದೆ. ಇದಲ್ಲದೆ ಶಂಖಚಕ್ರಗಳನ್ನು ಹೊಂದಿರುವಂತಹ ಬೆಳ್ಳಿ ಗಂಟೆಯನ್ನು ಕೂಡ ತರುವಂತಹ ಶಕ್ತಿಯನ್ನು ಮಾತೆ ಮಹಾಲಕ್ಷ್ಮಿ ಈ ವರ್ಷ ನನಗೆ ಕೊಟ್ಟಿದ್ದಾರೆ. ಧನ್ಯವಾದಗಳನ್ನು ಹೇಳ್ತೀನಿ ಅವ್ರಿಗೆ ನಾನು. ಇಷ್ಟು ಬೆಳ್ಳಿ ವಸ್ತುಗಳನ್ನು ಈ ವರ್ಷ ನಾನು ತಗೊಂಬಂದಿದ್ದೀನಿ ನಮ್ಮ ಮನೆಗೆ. ಇದೆಲ್ಲ ಇದು ನನ್ನ ಮೊದಲಿನ ಕಾಮಾಕ್ಷಿ ದೀಪ. ಇದು ಮಧ್ಯದಲ್ಲಿ ಗಣಪತಿ ಬಂದು ಸುತ್ತಲೂ ಅಷ್ಟಲಕ್ಷ್ಮಿಯರಿದ್ರು. ಚೆನ್ನಾಗಿದೆ ಈ ದೀಪನೂ. ಆದರೂ ಇನ್ನೊಂದು ಸ್ವಲ್ಪ ದೊಡ್ಡದಾಗಿರುವಂತಹ ದೀಪ ಬೇಕು ಅಂತ ಹೇಳಿ ಈ ಕಾಮಾಕ್ಷಿ ದೀಪವನ್ನು ತಗೊಂಡು ಬಂದಿದ್ದೀನಿ. ಏನಿಲ್ಲ, ಬೆಳಗ್ಗೆ ತುಪ್ಪ ಹಾಕಿ ದೀಪವನ್ನು ಹೊತ್ತಿಸಿದ್ರೆ ಸಂಜೆವರೆಗೂ ಯಾವುದೇ ತೊಂದರೆ ಇಲ್ಲದೆ ಬೆಳಗತ್ತೆ, ಆ ರೀತಿನಲ್ಲಿದೆ. ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು ಈ ದೀಪ? ಇನ್ನೇನಾದ್ರು ವಿಶೇಷತೆ ಇರಬೇಕಿತ್ತ ಏನು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಷ್ಟು ಫ್ರೆಂಡ್ಸ್, ನಾನು ಈ ವರ್ಷ ಮಾಡಿರುವಂತಹ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಮಾಡಿರುವಂತಹ ಶಾಪಿಂಗ್. ಇನ್ನೂ ಬೇರೆ ಬೇರೆ ವಸ್ತುಗಳನ್ನು ತರೋದಿದ್ದೇ ಇರುತ್ತೆ, ಆದರೆ ಇಷ್ಟು ವಸ್ತುಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರ.